Hello friends, welcome back to my channel. Good morning. ಇವತ್ತು ಬಂದು ಮನಾಲಿಯಲ್ಲಿ nd day ನಮಗೆ. ಸೊ ನಾವಿದ್ದಂತಹ ಹೋಟೆಲ್ ರೂಮಿಂದ ವ್ಯೂ ಈ ರೀತಿ ಇತ್ತು ಮಾರ್ನಿಂಗ್. ನೈಟ್ ಅಂತೂ ಬೇರೆ ಥರನೇ ವ್ಯೂ ಇರುತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಫುಲ್ ಟ್ರಾನ್ಸ್ಪರೆಂಟಾಗಿ ನಮಗೆ ಒಂದು ಒಳ್ಳೆ ಲುಕ್ಕಾಗಿರುತ್ತೆ. ಸೊ ಹೈಟಾಗಿತ್ತು ನಾವಿದ್ದಂತಹ ಒಂದು ಹೋಟೆಲ್ ಬಂದು ಒಂದು ಸ್ವಲ್ಪ ಹೈಟಲ್ಲೇ ಇತ್ತು. ಸೊ ಅಲ್ಲಿಂದ ವ್ಯೂ ನೋಡುವಾಗ ಒಂಥರ ಈ ಗ್ರಾಫಿಕ್ಸ್ ಥರ ಕನ್ಸು ಥರನೇ ಅನ್ನಿಸ್ತಾ ಇತ್ತು. ಸೊ ಮುಂದೆ ನೀವು ಫುಲ್ಲಾಗಿ ನೋಡಿದ್ರೆ ಸ್ನೋ. ಸೊ ಇದು ಸೋಲಂಗ್ ವ್ಯಾಲಿ ಇದೆ ಅಲ್ಲ, ಸೊ ಅದು ಬಂದು ನಮಗೆ ಇಲ್ಲಿಂದನೇ ಕಾಣಿಸುತ್ತೆ. ಬೆಟ್ಟದ ತುದಿಯಲ್ಲಿ ನಮಗೆ ಸ್ನೋ ಎಲ್ಲನೂ ಕಾಣಿಸುತ್ತೆ. ಸೊ ನನಗೇನು ಡೌಟ್ ಅಂದರೆ ಇಷ್ಟು ಬಿಸಿಲು ಹೊಡಿತಾ ಇದೆ ಅಲ್ಲ, ಸ್ನೋ ಎಲ್ಲ ಹಾಗಾಗಿ ಇದೆ ಅಲ್ಲ ಅನ್ನೋ ಥರ ಎಲ್ಲನೂ ಡೌಟ್ ಆಗ್ತಾಯಿತ್ತು. ಮಾರ್ನಿಂಗ್ ವ್ಯೂ ಬಂದು ರೂಮ್ದು ಈ ರೀತಿ ಇತ್ತು. ಬಟ್ ರೂಮ್ ಮಾತ್ರ ಫುಲ್ಲಾಗೆ ಸ್ಯಾಟಿಸ್ಫೈಡ್. ಒಳ್ಳೆ ಬುಕ್ ಮಾಡಿದ್ವಿ, ಒಳ್ಳೆ ರೂಮ್ನ ನಾವು. ಸೊ ಹಾಗೆಯೇ ವ್ಯೂ ನೋಡ್ತಾ ಜಸ್ಟ್ ಏನೂ ಮಾತಾಡೋಕ್ಕೆ ಬರಲ್ಲ ಅಲ್ಲಿ, ಏನೂ ನಮ್ಮ ಕೈಲಿ ಏನೇನೂ ನಮಗೆ ಬೇರೆ ಥರ ಥಿಂಕೇ ಹೋಗಲ್ಲ. ಬರೀ ಅಲ್ಲಿ ಕುತ್ಕೋಬೇಕು. ಜಸ್ಟು ಅಲ್ಲಿ ಕುತ್ಕೊಂಡು ಬಾಲ್ಕನಿಲಿ ನಾವು ಈ ವ್ಯೂ ನೋಡ್ತಾ ಇದ್ದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಇದೇ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ನಾನು ಈ ರೀತಿ ವ್ಯೂವನ್ನು ಡೈರೆಕ್ಟಾಗಿ ನೋಡ್ತಾ ಇರೋದು. ಸೊ ಈ ಒಂದು ಜಾಗ ವಿಸಿಟ್ ಮಾಡೋದಕ್ಕೆ ಖಂಡಿತವಾಗ್ಲೂ ಆಸೆ ಪಟ್ಟಿದ್ದಂತೂ ತಪ್ಪೇನಲ್ಲ. ಯಾಕಂದರೆ manali ಅನ್ನೋದು ಒಂದು ರೀತಿ ಏನು ಹೇಳೋದು ಅಂದರೆ ತುಂಬ ಜನ ವಿಸಿಟ್ ಮಾಡುವಂತಹ ಟೂರಿಸ್ಟ್ ಪ್ಲೇಸು. ಸಮ್ಮರ್ ಅನ್ನೋದು ಒಂದು ಒಳ್ಳೆ ವೆದರ್ ಆಗಿರತ್ತೆ ನಮಗೆ. ಬ್ಯಾಂಗ್ಳೂರಲ್ಲಿ ನಾವು ಇರೋದಕ್ಕೆ ಹೇಗೆ ನಮ್ಗೆ ವೆದರ್ ಇರುತ್ತೋ ಹಾಗೆಯೇ ಅಲ್ಲೂ ಇರುತ್ತೆ. ಅಂದರೆ ಮಾರ್ನಿಂಗ್ ಸ್ವಲ್ಪ ಚಳಿ ಜಾಸ್ತಿ, ನೈಟು ಚಳಿ ಜಾಸ್ತಿ, ಬಟ್ ಮಧ್ಯಾಹ್ನ ಒಂದು ಲೆವೆಲ್ಗಿರತ್ತೆ, ಮಾಡ್ರೇಟಾಗಿರತ್ತೆ. ಇದನ್ನು ಬಂದು ನಾವು ಯಾವತ್ತೂ ಅಷ್ಟೇ ಸಮ್ಮರಲ್ಲಿ ಬಂದರೆ ತುಂಬ ಕಷ್ಟ ಇಲ್ದೀರ ಆರಾಮಾಗಿ ಓಡಾಡ್ಕೊಂಡು ಹೋಗ್ಬೋದು. ಒಂದು ವೇಳೆ ನೀವು ಡಿಸೆಂಬರು ಜಾನ್ವರಿ ಬರ್ತೀರಾ ಅಂತಂದರೆ ಫುಲ್ಲಾಗೇ ಫುಲ್ಲು ಸ್ನೋ ಇರುತ್ತೆ, ರೋಡೆಲ್ಲ ಫುಲ್ಲು ಮಂಜು ಕಟ್ಟಿರುತ್ತೆ. ಸೊ ನಮಗೆ ಓಡಾಡೋದಕ್ಕೇ ಅಂದರೆ ಟ್ರಾನ್ಸ್ಪೋರ್ಟೇಷನ್ನೇ ನಮಗೆ ಬಂದು ತುಂಬಾ ಕಷ್ಟ ಇರುತ್ತೆ. ಸೊ ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ಬೆಸ್ಟು ಟೈಮ್ ಅಂತಂದರೆ ಸಮ್ಮರೇನೆ. ಯಾಕಂದರೆ ಇದು ವಿಷಯ ತಿಳ್ಕೊಳ್ಳಿ, ಯಾವಾಗಂದರೆ ಆವಾಗ ಹೋಗೋದಕ್ಕಾಗಲ್ಲ ಮನಾಲಿಗೆ. ಆಲ್ಮೋಸ್ಟ್ ಒಂದು 2-3 ತಿಂಗಳು ಬಂದೇ ಮಾಡಿಬಿಟ್ಟಿರ್ತಾರೆ ಪ್ರತಿಯೊಂದು ಬಿಸ್ನೆಸ್ನೂ ಅಷ್ಟೇ ಇಲ್ಲಿ. ಆ ಲೆವೆಲ್ಗೆ ಸ್ನೋ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ ಹಿಮ, ಇಷ್ಟು ಹಿಮಾನು ಇಲ್ಲಿ ಮುಂದೆ ಕಾಣಿಸ್ತಾ ಇರುವಂಥ ಎಲ್ಲ ಬೆಟ್ಟದಲ್ಲೂ ಇರುತ್ತೆ. ಆ ರೋಡೆಲ್ಲ ಫುಲ್ ತುಂಬಿಕೊಂಡಿರುತ್ತೆ. ಸೊ ಹಾಗಾಗಿ ವಿಂಟರ್ ಟೈಮಲ್ಲಿ ಹೋಗೋದು ಅಷ್ಟು ಒಳ್ಳೆಯದಲ್ಲ. ಆಲ್ಮೋಸ್ಟು ಸಮ್ಮರ್ ಸ್ಟಾರ್ಟ್ ಆಗ್ತಿದ್ದ ಹಾಗೇ ಹೋಗಿ. ನನಗೆ ಸ್ನೋ ಬೀಳಬೇಕು, ನಾನು ನೋಡ್ಬೇಕು ಅದನ್ನು ಅಂತ ನೀವು ಅಂದ್ಕೊಂಡ್ರೆ ನೀವು ಮಾರ್ಚಲ್ಲಿ ಇಲ್ಲ ಫೆಬ್ರವರಿ ಲಾಸ್ಟ್ ವೀಕಲ್ಲಿ ನೀವು ಪ್ಲ್ಯಾನ್ ಮಾಡ್ಬೋದು. ಸೊ ನಾವು ಹೋಗಿದ್ದಿದ್ದು ಏಪ್ರಿಲ್ ಆಗಿದ್ದರಿಂದ ನಮಗೆ ಯಾವುದೇ ರೀತಿ ತೊಂದರೆ ಆಗಲಿಲ್ಲ, ಆರಾಮಾಗಿತ್ತು. ಯಾವುದೇ ರೀತಿ ಟ್ರಾಫಿಕ್ ಆಗಲಿ, ಸ್ನೋಯಿಂದನೋ ಇಲ್ಲ ಮಳೆಯಿಂದನೋ ತೊಂದರೆ ಅಂಥದ್ದೆಲ್ಲ ಏನೂ ಇಲ್ಲ, ಆರಾಮಾಗಿರತ್ತೆ. ಸಮ್ಮರಲ್ಲಿ ನೀವು ಹೋದರೆ ನೆಮ್ಮದಿಯಾಗಿ ಸುತ್ತಾಡಿಕೊಂಡು ಸ್ನೋವಲ್ಲೆಲ್ಲ ಆಟ ಆಡಿಕೊಂಡು ಬರಬಹುದು. ಸೊ ಬೆಳಗ್ಗೆ ಮಾರ್ನಿಂಗ್ ವ್ಯೂ ಬಂದು ಈ ರೀತಿ ಇತ್ತು. ಸೊ ನೆಕ್ಸ್ಟು ನಮ್ದು ಏನಪ್ಪ ನಮ್ಮ ಒಂದು ಇದರಲ್ಲಿ ಇದ್ದಿದ್ದು ಟ್ರಿಪ್ಪಲ್ಲಿ ಅಂತಂದರೆ ಹಿಡಿಂಬ ಟೆಂಪಲ್ ಹೋಗಬೇಕಿತ್ತು, ಘಟೋದ್ಗಜ್ ಟೆಂಪಲ್ ಎಲ್ಲ ಹೋಗಬೇಕಿತ್ತು. ಬಟ್ ಹಿಡಿಂಬ ಟೆಂಪಲ್ ಬಂದು ಕ್ಲೋಸಲ್ಲಿತ್ತು ಎಲ್ಲನೂ.
ಇನ್ನೂ ಒಂದು ಸ್ವಲ್ಪ ಕೆಲಸ ಹೋಗ್ತಾ ಇತ್ತು ಹಿಡಿಂಬ ಟೆಂಪಲಲ್ಲಿ. ಸೊ ನಾನೇನು ಅಲ್ಲಿ ವೀಡಿಯೋ ತೆಗಿಯೋಕ್ಕೆ ಆಗಲಿಲ್ಲ. ಅದು ತುಂಬ ಜನ ಸ್ನೋ ಇದ್ದಾಗ ಹೋಗಿದ್ದಾರೆ ಟೆಂಪಲ್ಗೆ, ವೀಡಿಯೋಸ್ ಎಲ್ಲ ನೋಡಿದ್ದೆ ನಾನು. ಬಟ್ ತುಂಬ ಕಷ್ಟ ಆಗುತ್ತೆ, ನಡೆಯೋದೇ ಕಷ್ಟ ಆಗುತ್ತೆ, ಜಾರ್ ಬೀಳೋದಕ್ಕೆ ತುಂಬಾ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಸಮ್ಮರಲ್ಲಿ ಹೋದರೆ ನಮಗೆ ಓಡಾಡೋದಕ್ಕೆ ಆರಾಮಾಗಿರುತ್ತೆ, ಆರಾಮಾಗಿ ಓಡಾಡ್ಕೊಂಡು ಬರ್ಬೋದು. ಹಾಗೆ ಇಲ್ಲಿ ಘಟೋತ್ಕಚ್ ಟೆಂಪಲ್ ಇದೆ. ಅದು ಟೆಂಪಲ್ ಅಂತ ಹೇಳೋಕೆ ಬರಲ್ಲ, ಸಿಂಪಲ್ ಆಗಿ ಮರದ ಹತ್ರನೇ ಈ ರೀತಿ ಒಂದು ಟೆಂಪಲ್ ಅಂತಲೇ ಹೇಳಿದ್ರು. ಸರಿ, ಇಲ್ಲೂ ನೋಡಿಕೊಂಡು ಹಾಗೆ ನಾವು ಬೇರೆ ಸೈಡ್ ಹೋದ್ವಿ. ಇಲ್ಲಿ ತುಂಬ ಜನ ಕನ್ನಡದವ್ರು ಸಿಕ್ಕಿದ್ರು, ತುಂಬ ಜನ ಟ್ರಿಪ್ಪಿಗೆ ಬಂದಿದ್ರು. ಎಲ್ಲರ ಹತ್ರನೂ ನಾವು ಮಾತಾಡಿದ್ವಿ. ಆಮೇಲೆ ತುಂಬ ಜನ ನಾನು ಯೂಟ್ಯೂಬ್ ನೋಡೋರು ಕೂಡ ನನಗೆ ಸಿಕ್ಕಿದ್ರು. ಸೊ ತುಂಬ ಖುಷಿ ಆಯಿತು ಅಲ್ಲಿ ಮೀಟ್ ಮಾಡಿ ಮಾತಾಡಿಸಿದಾಗ. ಎಲ್ಲನೂ ಬ್ಯಾಂಗ್ಳೂರಲ್ಲಿರೋರೆಲ್ಲ ಆಲ್ಮೋಸ್ಟ್ ಸಮ್ಮರ್ ಟೈಮಲ್ಲಿ ಈ ಸೈಡೇ ಬಂದುಬಿಡ್ತಾರೆ. ಸೊ ಅದೊಂದು ಖುಷಿ ಅಲ್ವಾ, ಎಲ್ಲೋದ್ರೂ ನಮ್ಮ ಕನ್ನಡದವ್ರು ಸಿಕ್ಕಿದಾಗ ನಮಗೊಂಥರ ಹ್ಯಾಪಿ ಫೀಲ್ ಆಗುತ್ತೆ. ಎಲ್ಲೋ ಒಂದು ಕನ್ನಡ ಪದ ಯಾರೋ ಮಾತಾಡ್ತಾ ಇದ್ದಾರೆ ಅಂತಂದಾಗ ಎಲ್ಲೋ ಒಂದು ಕಡೆ ಖುಷಿ, ಒಂಥರ ತುಂಬ ಖುಷಿ ಆಗುತ್ತೆ. ಸೊ ಹಾಗೆಯೇ ಇಲ್ಲಿ ಹಿಮ ಕರಗಿ ನೀರು ಹರಿತಾ ಇರುವಂಥ ವ್ಯೂ ಇತ್ತು. ಸೊ ಇಲ್ಲಿ ನನಗೆ ತುಂಬಾ ಇಷ್ಟ ಆಯಿತು. ಒಂದು ಸ್ವಲ್ಪ ಹೊತ್ತು ಇಲ್ಲಿ ಇದ್ದು ಬರೋಣ ಅಂತ ಹೇಳಿ ಹಾಗೆಯೇ ಒಂದು 1 ಅವರ್ ಮೇಲೆ ಇಲ್ಲೇ ಇದ್ಬಿಟ್ವಿ ನಾವು. ಇಲ್ಲಿ ಬಂದು ಒಂದು ಚಿಕ್ಕದಾಗಿ ರೀತಿ ಕಟ್ಬಿಟ್ಟು ಮಕ್ಕಳಿಗೆ ಆಡಿಸ್ತಾ ಇದ್ರು. ಇದು ಒಂದು ಸತಿಗೆ 150 ರೂಪಾಯಿ ಥರ ಚಾರ್ಜ್ ಮಾಡಿದರು. ಬಟ್ ಹೆವಿ ಅನಿಸ್ತು. ಹೋಗ್ಲಿ, ಯಾವಾಗೋ ಒಂದು ಸತಿ ಎಲ್ಲೋ ಒಂದು ಸತಿ ಹೋಗ್ತೀವಿ, ಅಲ್ಲಿರೋದನ್ನೆಲ್ಲ ಒಂದು ಸ್ವಲ್ಪ ಟ್ರೈ ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಂತ ಹೇಳಿ ಕುತ್ಕೊಂಡು ಆರಾಮಾಗಿ ನೋಡ್ಕೊಂಡಿದ್ವಿ. ಬಟ್ ಈ ನೀರು ಮಾತ್ರ ತುಂಬ ಐಸ್ ನೀರು ಥರನೇ ಇತ್ತು, ಅಷ್ಟು ಚೆನ್ನಾಗಿತ್ತು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಇಲ್ಲಿ ಟೈಮ್ ಸ್ಪೆಂಡ್ ಮಾಡೋದಕ್ಕಂತೂ ಅಷ್ಟು ತಂಪಾಗಿತ್ತು. ಬಿಸಿಲು ಇದೆ, ಚಳಿನೂ ಇದೆ, ತಂಪು ಇದೆ, ಎಲ್ಲ ಮಿಕ್ಸ್ ಹೊಡಿತಾ ಇತ್ತು manaliಯಲ್ಲಿ. ಬಿಸಿಲಿಗೆ ಬಂದಾಗ ಬಿಸಿಲು ಜಾಸ್ತಿನೇ ಇರುತ್ತೆ. ನಾವು ಹೋಟ್ಲ್ ರೂಮ್ಗೆಲ್ಲ ಹೋದಾಗ ಫುಲ್ ಕೂಲ್ ಆಗಿಬಿಡುತ್ತೆ. ಸೊ ಹೋಟ್ಲಲ್ಲೆಲ್ಲ ನಮಗೆ ಹೀಟ್ರ್ ಥರ ಸೆಟಪ್ ಮಾಡಿಕೊಟ್ಬಿಡ್ತಾರೆ, ಯಾಕಂದರೆ ಚಳಿ ನೈಟಲ್ಲಿ ಅಷ್ಟು ಚಳಿ ಇರುತ್ತೆ. ಬಟ್ ಆ ಹೀಟ್ರ್ ಹಾಕ್ಕೊಂಡ್ಮೇಲೆ ಆರಾಮಾಗಿರುತ್ತೆ ನಮಗೆ. ಸೊ ನೀವು ಪ್ಲ್ಯಾನ್ ಮಾಡ್ತೀರಾ, ಅಟ್ಲೀಸ್ಟ್ ಒಂದು 3 ನೈಟ್ಸ್ ಪ್ಲ್ಯಾನ್ ಮಾಡ್ತೀರಾ ಅಂತಂದರೆ ನೀವು ಈ ಕಡೆ ಪ್ಲ್ಯಾನ್ ಮಾಡ್ಬೋದು. 3 ನೈಟ್ಸ್ 4 ಡೇಸ್ ಆ ರೀತಿಗೆ manali ಕರೆಕ್ಟಾಗಿ ಇನಫ್ ಆಗುತ್ತೆ ನಿಮಗೆ. ಶಿಮ್ಲಾ ಹೋಗ್ತೀರಿ ಇಲ್ಲ ಕುಲ್ಲು ಎಲ್ಲ ನೋಡ್ಕೊಳ್ತೀರಾ ಅಂತಂದರೆ ಒಂದು 2 ದಿವಸ ಬೇಕಾಗುತ್ತೆ. ಸೊ ಶಿಮ್ಲಾದಲ್ಲಿ ಏನೇನಿದೆ ಮತ್ತು ಕುಲ್ಲು manaliಯಲ್ಲಿ ಏನೇನಿದೆ ಅನ್ನೋದ್ರ ಬಗ್ಗೆ ನಾನು ಇನ್ನೂ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಸಲ್ಲಿ ಹಾಕ್ತೀನಿ. ಯಾಕಂದರೆ ತುಂಬ ಜನರಿಗೆ ಹೋಗೋದ ಬೇಡ. ಯಾಕಂದರೆ ಈ ಸಲ ಟ್ರಿಪ್ಪಲ್ಲಿ ನಮಗೆ ಒಂದು ಮಿಸ್ಟೇಕ್ ಆಗಿತ್ತು, ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ನಿಮಗೆ ಹೇಳ್ತೀನಿ ಯಾಕೆ ಏನು ಅನ್ನೋದು. ಸೊ ಒಂದು 2 ದಿವಸ ಬಂದು ವೇಸ್ಟ್ ಆಯ್ತೇನೋ ಅನ್ನೋ ಥರ ಫೀಲ್ ಇತ್ತು ನನಗೆ. ಬಟ್ ಹೊರಗಡೆ ಇರಬೇಕು ಒಂದು ಸ್ವಲ್ಪ ದಿವಸ, ಇಂಥ ಹಿಲ್ ಸ್ಟೇಷನಲ್ಲಿ ಇರಬೇಕು ಅನ್ನೋರಿಗೆ ಅದೇನು ವೇಸ್ಟ್ ಅಲ್ಲ. ಬಟ್ ನನಗೆ ಎಲ್ಲೋ ಒಂದು ಕಡೆ ಖಾಲಿ ಖಾಲಿ ಅನ್ನೋ ಥರ ಮನ್ಸು ಅನ್ನಿಸ್ತು. ಸೊ 2 ಡೇಸ್ ವೇಸ್ಟ್ ಮಾಡಿದ್ವಾ ಅನ್ನೋ ಥರ ಅನ್ನಿಸ್ತು. ಅದು ಯಾಕೆ ಅಂತಲೂ ನಾನು ಅಪ್ಕಮಿಂಗ್ ವೀಡಿಯೋಸಲ್ಲಿ ಹೇಳ್ತೀನಿ ನಾನು ನಿಮಗೆ. ಸೊ ಇದು ಬಂದು ಈ ಥರ ಮಾಡುವಾಗ ಐಸ್ ನೀರು ಕಾಲಿಗೆ ತಾಗ್ತಾ ಇರುತ್ತೆ, ಗಾಳಿಗಂತೂ ಇನ್ನೂ ಕಾಲು ನೋವು ಬಂದುಬಿಡತ್ತೆ. ಹಾಗೆ ಬಂದು ಇಲ್ಲಿ ಈ ರೀತಿ ಕಾಶ್ಮೀರಲ್ಲಿರೋರು manaliಯಲ್ಲಿರೋರೆಲ್ಲ ಹಾಕ್ಕೊಳ್ತಾರಲ್ಲ ಡ್ರೆಸ್ಸು, ಅದನ್ನು ಬಂದು ಇಲ್ಲಿ ನಮಗೆ ಹಾಕ್ತಾರೆ. ಹಾಕ್ಬಿಟ್ಟು ಜಸ್ಟ್ ಫೋಟೋಸ್ ತೆಗೆಯೋದು ಹೆವಿ ಕಾಸ್ಟ್ಲಿ. ಜಸ್ಟ್ ಒಂದು 20 ಮಿನಿಟ್ಸ್ ನಾವು ಇಲ್ಲಿದ್ದು ಫೋಟೋಸ್ ತೆಗೆಸ್ಕೊಳ್ಳೋದಕ್ಕೇ 300 ಏನೋ ಚಾರ್ಜ್ ಮಾಡಿದ್ರು ನಮಗೆ 4 ಜನಕ್ಕೂ ಸೇರಿ. ಒಬ್ರಿಗಂದ್ರೂ 200 ರೂಪಾಯಿ ಅಂತೆ. ಸೊ ಇಬ್ರಿಗಂದ್ರೂ 200 ರೂಪಾಯಿ ಅಂತೆ. ಸೊ 4 ಜನಕ್ಕೆ ಸೇರಿ 300 ರೂಪಾಯಿ ಮಾತಾಡಿಬಿಟ್ಟು ನಾವು ಈ ಕಾಸ್ಟ್ಯೂಮ್ನೆಲ್ಲ ಹಾಕ್ಸ್ಕೊಂಡು ಫೋಟೋಸ್ ತೆಕ್ಕೊಂಡ್ರಿ. ಇದೊಂಥರ ಅನುಭವ ಚೆನ್ನಾಗಿತ್ತು. ಹಾಗೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟು ಬಂದಂಥ ಜಾಗ ಬಂದು ಮನು ಟೆಂಪಲ್. ಇಲ್ಲಿ ಟೆಂಪಲ್ ಬಂದು ತುಂಬಾ ಚೆನ್ನಾಗಿತ್ತು. ನೋಡೋದಕ್ಕೆ ಹೊರಗಡೆ ಅಷ್ಟು ಬಿಸಿಲು, ಆದರೆ ಇಲ್ಲಿ ಟೈಲ್ಸ್ ಎಲ್ಲ ಐಸ್ ಥರನೇ ಇತ್ತು. ಕಾಲು ಇಡೋಕ್ಕಾಗಲಿಲ್ಲ, ಒಂದು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಕ್ಕೂ ಆಗಲಿಲ್ಲ. ಈ ವಿಡಿಯೋ ಮಾಡಿಕೊಂಡು ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಆಗಲೂ ನನಗೇನೋ ಅಲ್ಲಿರೋ ಥರನೇ ಅನ್ನಿಸ್ತಿತ್ತು. ಯಾಕಂದರೆ ಅಷ್ಟು ತಂಪು, ಕಾಲೆಲ್ಲ ತಣ್ಣಗಾಗೋಯ್ತು, ಐಸಲ್ಲಿ ನಡೆಯೋ ಥರ ಇತ್ತು ನಮಗೆ. ಆ ಲೆವೆಲ್ಲು ಕೋಲ್ಡ್ ಇತ್ತು ಇಲ್ಲಿ ದೇವಸ್ಥಾನ ಬಂದು. ಹಾಗೆಯೇ ಇಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಇಲ್ಲಿ ಪ್ರಸಾದ ಈ ರೀತಿ ಎಲ್ಲ ನಮ್ಮ ಕರ್ನಾಟಕದ ಸೈಡ್ ಹೇಳೋ ಥರ ಏನಿರಲ್ಲ, ಜಸ್ಟ್ ಕಡಲೆಪುರಿ ಥರ ಏನೋ ಕೊಡ್ತಾರೆ.
ಬೊಟ್ಟುಗಳನ್ನೆಲ್ಲ ಇಡಿಸ್ಕೊಂಡು ಹಾಗೆ ನಾವು ಒಂದು ಸ್ವಲ್ಪ ದೇವಸ್ಥಾನವನ್ನು ಸುತ್ತಾಕಿದ್ವಿ. ಚೆನ್ನಾಗಿತ್ತು, ಐಡಲ್ಸ್ ಎಲ್ಲ ಚೆನ್ನಾಗಿರೋದು ಇಟ್ಟಿದ್ರು, ನೋಡೋದಕ್ಕೇ ತುಂಬ ಚೆನ್ನಾಗಿತ್ತು. ಥಂಡಿ ನಿಂತ್ಕೊಳ್ಳೋಕ್ಕಾಗಲ್ಲ, ಸಾಕ್ಸ್ ಹಾಕ್ಕೊಂಡೇ ನಿಂತ್ಕೊಳ್ಳೋಕ್ಕಾಗಲಿಲ್ಲ, ಆ ಲೆವೆಲ್ಗೆ ಕೊಳ್ಳಿತ್ತು. ಬಟ್ ದೇವಸ್ಥಾನದ ಒಳಗಡೆ ನೀವು ನೋಡಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಚೆನ್ನಾಗಿ ಮಾಡಿದರು ಎಲ್ಲ ವುಡ್ ವರ್ಕ್ಸು. ಅಷ್ಟು ವುಡ್ ವರ್ಕ್ಸ್ ಇದ್ದರೂ ಕೂಡ, ಅಷ್ಟು ಬಿಸಿಲು ಹೊರಗಡೆ ಇದ್ದರೂ ಕೂಡ ಆ ತಂಪು, ಆ ಒಂದು ಹಿಲ್ ಸ್ಟೇಷನಲ್ಲಿ ಅದೊಂದು ವಿಷಯ, ಜಾಸ್ತಿ ತಂಪು ಹೊಡಿತಾ ಇರುತ್ತೆ. ಸೊ ಆಲ್ಮೋಸ್ಟ್ ಒಳ್ಳೆ ಸಾಕ್ಸ್ಗಳು, ಸ್ವೆಟರ್ಸು, ಸ್ಕಾರ್ಫ್ಸು ಇದೆಲ್ಲ ತೊಗೊಂಡು ಹೋಗ್ಲೇಬೇಕು. ನಾವೇನಾದರೂ ಹಾಗೆ ಮರ್ತೋದ್ರೂ ಅಲ್ಲಿ ಹೋಗಿ ತೊಗೋಬೋದು, ಏನು ತೊಂದರೆ ಇಲ್ಲ ನಮಗೆ. ಗಲ್ಲಿ ಗಲ್ಲಿಯಲ್ಲೂ ಅಂಗಡಿ ಇರುತ್ತೆ, ಆರಾಮಾಗಿ ತೊಗೋಬೋದು, ಏನು ತೊಂದರೆ ಇಲ್ಲ. ಸೊ ಇಲ್ಲಿ ಈ ಥರ ಎಲ್ಲ ವುಡ್ ವರ್ಕ್ಸ್ ಇದ್ದರೆ ನನಗೆ ತುಂಬ ಅಂತಟಿಕ್ಕಾಗಿರುತ್ತೆ, ಚೆನ್ನಾಗಿರುತ್ತೆ. ಸೊ ಇಲ್ಲಿ ಆಂಜನೇಯ ಮತ್ತು ರಾಮ, ಕೃಷ್ಣ, ಕಾಳಿ, ಚಾಮುಂಡೇಶ್ವರಿ ಈ ಥರ ಎಲ್ಲ ಐಡಲ್ಸ್, ದೇವ್ರದ್ದು ಐಡಲ್ಸ್ ಬಂದು ಇಟ್ಟಿದ್ರು. ನೋಡೋದಕ್ಕಷ್ಟೇ ಚೆನ್ನಾಗಿತ್ತು. ವಿಡಿಯೋದಲ್ಲಿ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನನಗೆ ಅಲ್ಲಿ ನೋಡುವಾಗ ಹೇಗಿತ್ತಂತಂದರೆ ಸ್ವಲ್ಪ ನಾರ್ಮಲಾಗೇ ಇತ್ತು. ಬಟ್ ವೀಡಿಯೋಸಲ್ಲಿ ಚೆನ್ನಾಗಿ ಬಂತು, ಫೋಟೋ ಬ್ರೈಟಾಗಿ ಬಂತು, ಅದೊಂಥರ ಚೆನ್ನಾಗಿತ್ತು ನೋಡೋದಕ್ಕೆ. ಎಕ್ಸ್ಟ್ರಾ ಲೈಟ್ ಹಾಕಿ ಫೋಟೋ ತೆಗ್ದಂಗಿತ್ತು. ನಮ್ಗೆ ಡೈರೆಕ್ಟಾಗಿ ನೋಡೋವಾಗ ಜಸ್ಟ್ ಐಡಲ್ಸ್ ಚೆನ್ನಾಗಿ ನಾರ್ಮಲಾಗಿ ಕಾಣಿಸ್ತಿತ್ತು. ಬಟ್ ಫೋಟೋಸ್ ಈ ರೀತಿ ವೀಡಿಯೋಸಲ್ಲಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಬಂತು. ಸೊ ಎಲ್ಲ ನೋಡಿಕೊಂಡು ಹಾಗೆ ನಾವು ಮನು ಟೆಂಪಲ್ ಎಲ್ಲ ನೋಡಿ ಹೊರಗಡೆ ಏನಾದರೂ ಒಂದು ಸ್ವಲ್ಪ ಶಾಪಿಂಗ್ ಮಾಡೋಣ ಅಂದ್ಕೊಂಡ್ರೆ ಹೆವಿ ಕಾಸ್ಟ್ಲಿ ಅಂಗಡಿಗಳು. ಸೊ ಹಂಗಾಗಿ ನಾವು ಇಲ್ಲೇನೂ ಶಾಪಿಂಗ್ ಮಾಡಿಲ್ಲ. ಹೇಗೂ ಮಾಲ್ ರೋಡ್ಗೆ ಹೋಗೋದಿತ್ತಲ್ವ, ಅಲ್ಲೇನಾದರೂ ನೋಡೋಣ ಅಂತ ಹೇಳಿ ಶಾಪಿಂಗ್ ಮಾಡ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಇಲ್ಲಿ ಮನಾಲಿಯಲ್ಲಿ ತುಂಬ ಜನ ಅನ್ಕೊಬೋದು ಸ್ವೆಟರ್ಸು ಇದೆಲ್ಲನೂ ಚೀಪ್ ಇರತ್ತೆ ಅನ್ನೋ ಥರ. ಆ ಥರ ಏನಿಲ್ಲ, ಎಲ್ಲ ನಮ್ಮ ಬೆಂಗಳೂರು ಥರನೇ ಚೀಪಾಗೂ ಸಿಗುತ್ತೆ, ಕಾಸ್ಟ್ಲಿಯಾಗೂ ಸಿಗುತ್ತೆ. ಹೇಳಬೇಕು ಅಂದರೆ ಕಾಸ್ಟ್ಲಿನೇ ಜಾಸ್ತಿ, ಚೀಪಾಗಿರುತ್ತೆ. ಬಟ್ ಅದು ಒಂದು ಲೆವೆಲ್ಗಿರುತ್ತೆ, ಆ ರೇಟಿಗೆ ತಕ್ಕ ಹಾಗಿರುತ್ತೆ ಅಷ್ಟೇ ಕ್ವಾಲಿಟಿ. ಬಟ್ ಬ್ಯಾಂಗ್ಳೂರ್ಗೆ ಹೋಲ್ಸ್ಕೊಂಡ್ರೆ ಸೇಮೇ. ನಮಗೀಗ ಕಮರ್ಷಿಯಲ್ ಸ್ಟ್ರೀಟು, ಶಿವಾಜಿನಗರ್ ಹೋದರೆ ಬಟ್ಟೆಗಳು ಹೇಗೆ, ಅದೇ ಒಂದು ಅಂಗಡಿಗೆ ಹೋದರೆ ಹೇಗೆ ರೇಟು, ಅದೇ ಥರನೇ ಎಲ್ಲ ಕಡೆನೂ. ಸೊ ನೋಡಿ ತೊಗೋಬೇಕು. ಇಲ್ಲಿ ಸ್ವೆಟರ್ಸ್ ಆಪ್ಷನಲ್ ಜಾಸ್ತಿ ಇರುತ್ತೆ. ಸ್ವೆಟರ್ಸು, ಟೋಪಿ ಮತ್ತು ನಮಗೆ ಚೆನ್ನಾಗಿ ಒಳ್ಳೊಳ್ಳೆ ಡಿಸೈನ್ಸ್ದೆಲ್ಲನೂ ಸಿಗತ್ತೆ ಇಲ್ಲಿ. ಸೊ ಅದೊಂದು ಎಕ್ಸ್ಟ್ರಾ ಅಷ್ಟೇ ಇಲ್ಲಿ. ಸೊ ಇಲ್ಲಿ ತುಂಬ ಜನ ಕಪಲ್ಸ್ ಟೂರ್ಗೆ ಬಂದಿದ್ದರು ಇಲ್ಲಿ. ಕಪಲ್ಸ್ ಮತ್ತು ತುಂಬ ಜನ ವಯಸ್ಸಾದವರು, ಮಕ್ಕಳು ಎಲ್ಲರನ್ನೂ ಕರ್ಕೊಂಬಂದಿದ್ರು. ಆಲ್ಮೋಸ್ಟ್ ಬಂದು ಜಾಸ್ತಿ ಏನು ಚಳಿ ಅನಿಸ್ಲಿಲ್ಲ ನಮಗೆ. ನೈಟ್ ಮತ್ತು ಮಾರ್ನಿಂಗ್ ಮಾತ್ರ ಲೈಟಾಗಿ ಚಳಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಬ್ಯಾಂಗ್ಳೂರಿಗೆ ಹೋಲಿಸ್ಕೊಂಡ್ರೆ. ಸೊ ನೀರು ಹರಿವು ನೀವು ನೋಡ್ಬೋದು, ಎಲ್ಲ ಕಡೆನೂ ಅಷ್ಟೇ. ಈ ಬೆಟ್ಟಗಳಲ್ಲಿ ಹರಿತಾ ಬರ್ತಾ ಇರುತ್ತೆ ನೀರು. ಅದು ನೋಡೋದಕ್ಕೇ ಅಷ್ಟು ಚಂದ. ಬಟ್ ಇದು ಯಾವುದೇ ರೀತಿ ನದಿನೋ ಉಕ್ಕಿ ಹರಿಯುವಂಥದ್ದು ಅಂಥದ್ದಲ್ಲ. ಇದೆಲ್ಲ ಏನಿದ್ರು ಹಿಮ ಕರಗಿ ನೀರು ನಮಗೆ ಕಾಣಿಸೋದು. ನೋಡಿ, ಇದೆಲ್ಲನೂ ಹಿಮ ಕರಗಿ ನೀರು ಬರ್ತಾ ಇರೋದು. ಕಂಡ ಕಡೆ ಎಲ್ಲನೂ ಸಿಗುತ್ತೆ ಇದು. ನೋಡ್ತಿದ್ದ ಜಾಗದಾಗೆಲ್ಲನೂ ನಮಗೆ ಈ ರೀತಿ ನೀರು ಹರ್ಕೊಂಡು ಬರ್ತಾನೆ ಇರುತ್ತೆ. ಬಟ್ ಇಲ್ಲಿರೋರಿಗೆ ನೀರಿನ ಆಧಾರ ಬಂದು ಇದೇನೆ. ಹಿಮ ಏನು ಬರುತ್ತೆ ಅದು ಕರಗಿ ಇವ್ರಿಗೆ ವ್ಯವಸಾಯಕ್ಕೆ ಮತ್ತು ಇವ್ರಿಗೆ ಕುಡಿಯೋದಕ್ಕೆ ಎಲ್ಲನೂ ಯೂಸ್ ಮಾಡ್ತಾರೆ ಇಲ್ಲಿ. ಮನೆಗಳೆಲ್ಲ ಡಿಫ್ರೆಂಟಾಗಿರುತ್ತೆ. ಚಪ್ಪಡಿ ಚಪ್ಪಡಿ ಥರ ಕಲ್ಲುಗಳನ್ನು ಬಂದು ಈ ರೀತಿ ಮನೆಗೆ ಹಿಂಜ್ ಥರ ಹಾಕ್ಕೊಂಡಿರ್ತಾರೆ. ಸ್ವಲ್ಪ ಇಲ್ಲಿರೋ ಜನರ ಲೈಫ್ ಸ್ಟೈಲ್ ಎಲ್ಲ ತುಂಬ ಡಿಫ್ರೆಂಟ್ ಆಗಿದೆ, ಡ್ರೆಸ್ ಡಿಫ್ರೆಂಟ್ ಆಗಿದೆ, ಊಟ ತುಂಬ ಡಿಫ್ರೆಂಟ್ ಆಗಿದೆ.
ಒಂದೊಂದು ಊರಲ್ಲಿ ಒಂದೊಂದು ಥರ, ಬಟ್ ಎಲ್ಲ ನೋಡಬೇಕಲ್ವ. ಎಲ್ಲ ನೋಡಿದ್ರೆ ನಮಗೆ ಎಲ್ಲರ ಒಂದು ಶೈಲಿನೂ ತಿಳ್ಕೊಳ್ಳೋವಾಗ ಅದರಿಂದ ಒಂದು ಲೆಸನ್ ನಮಗೂ ಸಿಕ್ಕೇ ಸಿಗುತ್ತೆ. ಸೊ ಎಲ್ಲನೂ ನೋಡ್ತಾ ನಾವು ನೆಕ್ಸ್ಟು ಹೋಗಿದ್ದು ಬಂದು ವನವಿಹಾರ ಅಂತ ಒಂದು ಪಾರ್ಕ್ ಇದೆ, ಮಾಲ್ ರೋಡ್ ಆಪೋಸಿಟ್ ಒಂದು ಪಾರ್ಕ್ ಇದೆ. ಸರಿ ಅಲ್ಲಿ ಹೋಗೋಣ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಹೇಳಿ. ಯಾಕಂದರೆ ಎಲ್ಲ ಕಡೆನೂ 1.5 ಅವರ್ ಆಗಿಬಿಡ್ತು. ನಾವು ಆಲ್ಮೋಸ್ಟ್ 11ಗೆ ಹೊರಗಡೆ ಬಂದಿದ್ದು. ಇದೆಲ್ಲ ನೋಡೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಸರಿ ಸಂಜೆ ಅಷ್ಟೊತ್ತಿಗೆ ಮಾಲ್ ರೋಡ್ ಹೋಗೋದಕ್ಕೆ ನಮಗೆ ಕರೆಕ್ಟಾಗಿರುತ್ತೆ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದ ಜಾಗನೇ ವನವಿಹಾರ. ಅಂದರೆ ಇದೇನು ದೊಡ್ಡ ಸೆಟಪ್ ಏನಿಲ್ಲ, ಜಸ್ಟ್ ಮರಗಳು ಜಾಸ್ತಿ ಬೆಳೆದಿದ್ದಾವೆ. ಇದ್ರ ಮಧ್ಯ ನಾವು ಕುತ್ಕೊಳ್ಳೋದಕ್ಕೆ, ಉಯ್ಯಾಲೆ ಆಡೋದಕ್ಕೆ ಮಕ್ಳಿಗೆಲ್ಲ ಒಂದು ಸ್ವಲ್ಪ ಪ್ಲೇಯಿಂಗ್ ಸೆಟಪ್ ಇದೆ. ಅದಾದಮೇಲೆ ಒಂದು ಸ್ವಲ್ಪ ಡೌನ್ಗೆ ಅವರೇನೆ ನೀರು ಥರದ ಕೊಳ ಥರ ಮಾಡಿ ಅದರಲ್ಲಿ ಬೋಟ್ ಥರ ವ್ಯವಸ್ಥೆ ಮಾಡಿಬಿಟ್ಟಿದ್ದಾರೆ. ಸೊ ಅಲ್ಲಿಗೆ ಒಬ್ಬ ಪರ್ಸನ್ಗೆ 50 ರುಪೀಸ್ ಚಾರ್ಜ್ ಮಾಡ್ತಾರೆ. 4 ಜನಕ್ಕೆ 200 ರೂಪಾಯಿ ಕೊಟ್ಟು ನಾವು ದೊಡ್ಡ ಬೋಟೆ ತೊಗೊಂಡು ಆರಾಮಾಗಿ ಕಾಲಲ್ಲಿ ತುಳ್ಕೊಂಡೆ 15 to 20 minutes ಬಂದು ಓಡಿಸ್ಬೋದು. ಅದೊಂಥರ ದೊಡ್ಡ ದೊಡ್ಡ ಮರಗಳು, ಚಳಿ, ಗ್ರೀನರಿ ಆಗಿರತ್ತೆ. ಆ ವ್ಯೂ ನೋಡಿಕೊಂಡು ಪಾರ್ಕಲ್ಲಿರೋದಕ್ಕೆ ಬಂದು ಒಂದು ಒಳ್ಳೆ ಚೆನ್ನಾಗಿತ್ತು ಅನ್ನಿಸ್ತು ನನಗೆ. ಸೊ ಒಂದು ಒಳ್ಳೆ ಈವ್ನಿಂಗಲ್ಲಿ ಒಂದು ಒಳ್ಳೆ ಟೈಮ್ ಸ್ಪೆಂಡಿಂಗ್ ಟೈಮ್ ಇದು ಬಂದು ನಮಗೆ ನಾವಿದ್ದಂತಹ ರೂಮ್ಗೆ ಒಂದು ಸ್ವಲ್ಪ ಹತ್ತಿರವಾಗಿದ್ದಂತಹ ಒಂದು ಜಾಗ ಇದು. ಮತ್ತು ಮಾಲ್ ರೋಡು ಎಲ್ಲ ಸ್ವಲ್ಪ ನಾವು ಇವತ್ತು ಹೋದಂಥ ಎಲ್ಲ ಪ್ಲೇಸ್ ಕೂಡ ನಮ್ಮ ಹೋಟೆಲ್ ರೂಮ್ಗೆ ಹತ್ತಿರವಾಗಿತ್ತು. ಸೊ ಇದೆಲ್ಲ ನೋಡಿಕೊಂಡು ಹಾಗೆ ಇಲ್ಲಿ ಬಂದ್ವಿ. ಸೊ ನನಗಿದೆಲ್ಲ ಏನೂ ಇಂಟ್ರೆಸ್ಟ್ ಇಲ್ಲ, ಬಟ್ ಮಕ್ಳಿಗೋಸ್ಕರ ಇದನ್ನು ನಾವು ಓಕೆ ಮಾಡೋಣ, ಎಲ್ಲ ಆಟಾಡ್ತಿದ್ರಲ್ಲ, ಸರಿ ಬಂದಿದ್ದ ಜಾಗದಲ್ಲಿ ಎಲ್ಲ ಎಕ್ಸ್ಪ್ಲೋರ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಮಕ್ಕಳು ಎಲ್ಲ ಇದನ್ನು ಮಾಡಿದ್ವಿ. ನಾನು, ನನ್ನ ಮಕ್ಕಳು, ಮನೆಯವರು ಎಲ್ಲರೂ ಕೂತ್ಕೊಂಡು ಚೆನ್ನಾಗಿ ಇದನ್ನು ಕಾಲಲ್ಲಿ ಪೆಡಲ್ ಮಾಡ್ತಾನೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಚೆನ್ನಾಗಿತ್ತು. ಸಾಯಂಕಾಲ ಒಂದೊಳ್ಳೆ ಟೈಮ್ ಹೋಗೋದೇ ಗೊತ್ತಾಗಲಿಲ್ಲ ಈ ಒಂದು ಜಾಗದಲ್ಲಿ. ಕ್ಲೀನಾಗಿ ಟೈಮನ್ನು ಆರಾಮಾಗಿ ಇಲ್ಲಿ ಬಂದು ಸ್ಪೆಂಡ್ ಮಾಡ್ಬೋದು, ನೀಟಾಗಿ ಇಟ್ಟಿದ್ದಾರೆ. ಸೊ ಇಲ್ಲಿ ಹಾಗೇ ಆಡ್ತಾ ನಾವು ಮಾಲ್ ರೋಡಿಗೆ ಹೋದ್ವಿ. ಸೊ ಮಾಲ್ ರೋಡಲ್ಲಿ ಸಿಂಪಲಾಗೆ ಪರ್ಚೇಸ್ ಮಾಡಿದ್ದು ಸ್ವೆಟರ್ಸ್, ಮತ್ತು ನನಗೆ ಅದು ಹೇಳೋಕ್ಕೆ ಬರ್ತಿಲ್ಲ, ಅದು ಟ್ರಯಾಂಗಲ್ ಶೇಪಲ್ಲಿರುತ್ತೆ. ಜಸ್ಟ್ ನಾವು ಹೆಡ್ಡಿಂದ ಹಾಕ್ಕೊಂಡು ಹಾಗೆ ಕೈಗೆಲ್ಲನೂ ನಮಗೇನು ಸ್ಲೀವ್ಸ್ ಇರಲ್ಲ, ಆ ಥರದ್ದೊಂದು 2 ಪೀಸ್ ನಾನು ತೊಗೊಂಡೆ. ಮತ್ತು ಸ್ವೆಟರ್ಸು, ಜರ್ಕಿನ್ಸ್ ಎಲ್ಲನೂ ಇತ್ತು. ಹಾಗಾದರೆ ಅನ್ನೆಸೆಸರಿಯಾಗಿ ಯಾವುದೂ ಶಾಪಿಂಗ್ ಮಾಡಲಿಲ್ಲ. ಅಪ್ಪಗೆ ಅಮ್ಮಗೆ ಮಾತ್ರ ನಾನು ಸ್ವೆಟರ್ಸನ್ನು ತೊಗೊಂಡೆ, ಚೆನ್ನಾಗಿತ್ತು ಅಂತ ಹೇಳಿ. ಅಷ್ಟು ತೊಗೊಂಡು ಸಿಂಪಲ್ಲಾಗಿ ನಾವು ಟ್ರಿಪ್ಪನ್ನು ಅವತ್ತಿನ nd day ಬಂದು ಮುಗಿಸಿದ್ವಿ. ಸೊ ಮಾಲ್ ರೋಡಲ್ಲಿ ತುಂಬ ಜನ ಇರ್ತಾರೆ. ಮಾಲ್ ರೋಡ್ ಅಂತಂದಾಗ ಫೇಮಸ್ ಅಂದರೆ ನಾವೇನೋ ಅಂದ್ಕೊಂಡು ಹೋಗ್ತೀವಿ, ಏನಿಲ್ಲ, ಸಿಂಪಲ್ ಸ್ಟ್ರೀಟ್ ಶಾಪಿಂಗ್ ಅಷ್ಟೇ. ಈಗ ನಮಗೆಲ್ಲ ಶಿವಾಜಿನಗರ ಎಲ್ಲ ಹೇಗಿರುತ್ತೆ ಸೇಮ್ ಅದೇ ಥರನೇ ಇರುತ್ತೆ ಅಷ್ಟೇ. ಅಲ್ಲಿ ಹೋಗಿ ಸಿಂಪಲಾಗಿ ಶಾಪಿಂಗ್ ಮಾಡಿಕೊಂಡು, ಬಟ್ ಇಲ್ಲಿ ತಿನ್ನೋದಕ್ಕೆ ಸ್ಟ್ರೀಟ್ ಫುಡ್ ಅಂತ ಎಲ್ಲ ಹೇಳ್ಕೊಳೋಷ್ಟು ಏನಿರಲ್ಲ, ಎಲ್ಲ ಆ್ಯಾವ್ರೇಜೇ. ಹೋದರೆ ನೋಡ್ಕೊಂಡು ಟ್ರೈ ಮಾಡಿ, ತುಂಬ ವಿಷಯಗಳು ಸಿಗುತ್ತೆ. ಎಲ್ಲ ಚೆನ್ನಾಗಿರುತ್ತೆ ಅಂತ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಚೆನ್ನಾಗಿರಲ್ಲ, ರೇಟ್ ಕೂಡ ಹೆವಿ ಇರುತ್ತೆ. ನೋಡಿ ಪರ್ಚೇಸ್ ಮಾಡಿ. ಯಾಕಂದರೆ ಇಲ್ಲೆಲ್ಲ ಸ್ವಲ್ಪ ಜನ ಮುಖ ನೋಡ್ತಿದ್ದ ಹಾಗೆಯೇ ರೇಟು ಒಂದೊಂದು ಥರ ಒಂದೊಂದು ಥರ ಹೇಳ್ತಾರೆ. ಅದೊಂದು ಇಲ್ಲಿ ನಾನು ಗಮನಿಸಿದೆ ವಿಚಿತ್ರವಾದಂಥ ವಿಷಯ. ಸೊ ಇಂಗ್ಲೀಷಲ್ಲಿ ಒಂದು ರೇಟ್ ಹೇಳ್ತಾರೆ, ಹಿಂದಿಯಲ್ಲಿ ಒಂದು ರೇಟ್ ಹೇಳ್ತಾರೆ. ಯಾವುದೊಂದು ದುಡ್ಡು ಕೊಟ್ಟರು ಅವ್ರಿಗೆ ಅದು ಲಾಭನೇ. ಸೊ 40 ಅಂತ ಹಿಂದಿಯಲ್ಲಿ ಹೇಳ್ತಾರೆ, ಇಂಗ್ಲೀಷಲ್ಲಿ 50 ಅಂತ ಹೇಳ್ತಾರೆ. ಸೊ ನಮ್ಗೆ ಹಿಂದಿ ಗೊತ್ತಿಲ್ಲ ಅಂತೇಳಿ ನಾವೇನು ಮಾಡ್ತೀವಿ, ಇಂಗ್ಲೀಷಲ್ಲಿ 50 ಅಂದರೆ ಓಕೆ 50 ರುಪೀಸ್ ಅಂತೇಳಿ ಕೊಟ್ಬಿಡ್ತೀವಿ. ಸೊ ಅದು ರೇಟೇ ಕಡಿಮೆ ಇರುತ್ತೆ. ಮುಖ ನೋಡಿ, ಭಾಷೆ ಗೊತ್ತಿದೆಯಾ ಅಂತ ನೋಡಿ ರೇಟ್ ಹೇಳೋ ಜನ. ಸೊ ನೋಡಿ ಇದು ಮಾಡ್ಕೊಳ್ಳಿ. ನಾವು ಬಂದು ತೆಗೆದಂತಹ ಪಿಕ್ಸ್ ಇದು, ಡ್ರೆಸ್ ಹಾಕ್ಕೊಂಡಿದ್ದು ಒಂಥರ ಚೆನ್ನಾಗಿತ್ತು ಅನುಭವ, ಇದೆಲ್ಲ ಚೆನ್ನಾಗಿತ್ತು. ಫೋಟೋಸ್ ಎಲ್ಲನೂ ಚೆನ್ನಾಗಿ ಬಂತು. ನನಗೆ ಇದು ಡಿಫ್ರೆಂಟ್ ಫೀಲಿಂಗ್ ಅನ್ನಿಸ್ತು. ನಾನು ಇದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಬಟ್ ಆಯಿತು ಬಂದಿದ್ದೀವಲ್ಲ, ಎಲ್ಲರೂ ಹಾಕ್ಕೊಂಡು ಫೋಟೋಸ್ ತೆಗಿತಿದ್ದಾರೆ, ನಾವು ತೆಗಿಯೋಣ ಅಂತ ಹೇಳಿ ಈ ಫೋಟೋನ ತೆಗೆದಿದ್ದು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನೇನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆಯೇ ಟ್ರಿಪ್ಗೆಲ್ಲ ಎಷ್ಟಾಯಿತು, ಪ್ಲ್ಯಾನಿಂಗ್ ಹೇಗೆ ಅನ್ನೋದ್ರ ಬಗ್ಗೆ ಎಲ್ಲನೂ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಶಿಮ್ಲಾ ಓಕೆನಾ, ಮತ್ತು ಶಿಮ್ಲಾದಲ್ಲಿ ಏನೇನಿದೆ, ನೆಕ್ಸ್ಟು ಕುಲ್ಲೂನಲ್ಲಿ ಏನೇನಿದೆ, manali ಬೆಸ್ಟಾ, ಯಾವುದು ಟ್ರಿಪ್ ಪ್ಲ್ಯಾನ್ ಮಾಡಿದ್ರೆ ಎಷ್ಟು ದಿವಸ ಮಾಡ್ಕೋಬೇಕು, ನಾನು 2 ಡೇಸ್ ಎಕ್ಸ್ಟ್ರಾ ಮಾಡಿಕೊಂಡೆ ಅದು ವೇಸ್ಟ್ ಆಯಿತಾ, ಪ್ರತಿಯೊಂದು ನಾನು ಯಾಕಾಯಿತು ಅನ್ನೋದ್ರ ಬಗ್ಗೆ ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ರೂಮ್ದು ರೇಟ್ ಎಲ್ಲನೂ ನೆಕ್ಸ್ಟ್ ಹೇಗಿರತ್ತೆ ಅನ್ನೋದು ಪ್ರತಿಯೊಂದು ಕಂಪ್ಲೀಟ್ ಟೂರ್ ಗೈಡ್ ಬಂದು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕಂದರೆ ನಮ್ಮ ಎಕ್ಸ್ಪೀರಿಯನ್ಸ್ ಹೇಳೋವಾಗ ಖಂಡಿತವಾಗ್ಲೂ ನಿಮ್ಗೆ ಅದೊಂದು ರೀತಿ ಒಂದು ಐಡಿಯಾ ಸಿಗತ್ತೆ ಅನ್ನೋದಕ್ಕೋಸ್ಕರ. ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಫೋಟೋಸ್ ಹೇಗಿದೆ, ವಿಡಿಯೋ ಹೇಗಿದೆ ಅನ್ನೋದ್ರ ಬಗ್ಗೆನೂ ತಪ್ಪದೆ ತಿಳಿಸಿ. Take care, bye.